ಏ ಯಾವನ್ಲ ನೀನು ನಮ್ಮಪ್ಪಯ್ಯನ ಮಾವ ಗೀವ ಅಂತ ಕರಿತಿದ್ಯಲ್ಲ, ಹೆಂಗೈತೆ ಮೈಗೆ?
ನನ್ನ ಮೈಗೆ ಏನಾಗೈತೆ ಹುಡುಗಿ?
ಆ
ಬೆಣ್ಣ ಅರಿಶಿನ ಬೀಳದೆ ಬೆಣ್ಣಂಗೆ ಬೆರ್ತೈತೆ ಹುಡುಗಿ.
ಆ ಬಾಯಲ್ಲಿ ಎಷ್ಟು ತಿಂಗಳು?
3 ತಿಂಗಳು.
3 ತಿಂಗಳಾಗೈತದಂತೆ, ಸೀಮಂತ ಮಾಡ್ಬೇಕು.
ಮಾವ, ಇಲ್ಲೇನಾದ್ರೂ ನಲ್ಲಿ ನೀರಿನ ಪೈಪ್ ಹೊಡೆದೋಗಿ ನೀರ್ ಲೀಕ್ ಆಗ್ತಿರ್ ಹೇಳು ಮಾವ, ಈ ಸ್ಪ್ಯಾನರ್ನಿಂದ ಫಿಟ್ ಮಾಡಿ ಬಂದ್ ಮಾಡ್ಬಿಡ್ತೀನಿ.
ಹಾ. ಏ ಏನ್ ನನಗೆ ಸೊನ್ನೆ ಮಾಡ್ತಿದ್ಯಾ? ನಂಗೂ ಗೊತ್ತಲ್ಲ, ಸುಮ್ಮನೆ ಇರು. ನಾನು ಆಗ್ಲಿಂದ ನೋಡ್ತಾ ಇದ್ದೀನಿ, ಪದೇ ಪದೇ ನಮ್ಮ ಅಪ್ಪಯ್ಯನ ಮಾವ ಮಾವ ಅಂತ ಕರಿತಿದ್ಯಲ್ಲ, ಯಾಕೆ ಹೆಂಗಿದೆ ಅದು ಮೈಗೆ ಅಂತ?
ನನ್ನ ಮೈಗೆ ಏನಾಗೈತೆ ಹುಡುಗಿ?
ಆ
ಬೆಣ್ಣೆಂಗ್ ಬೆರ್ತೈತೆ ಹುಡುಗಿ.
ನೀ ಹೋಗ ಆ ಕಡೆ ನಿಂತ್ಕೋ.
ಯಾರ್ಲಾ ಹೀರೋ, ಯಾರ್ಲಾ ನೀನು ಹೀರೋ? ವಯಸ್ಸಿಗೆ ಬಂದ ಹೆಣ್ಮಗಳ ಮುಂದೆ ಇಷ್ಟು ಉದ್ದ ಹಿಡ್ಕೊಂಡಿರೋದು
ಏನಪ್ಪಯ್ಯ ಇಷ್ಟು ಉದ್ದ ಹಿಡ್ಕೊಂಡಿರೋದು?
ನಿನ್ ಕಣ್ಣಿಗೇನೋ ಕಾಣ್ದು, ಮರ್ಯಾದೆಯಿಂದ ನಿಂತ್ಕೊಂಡ್ರೆ ಸರಿ. ಈ ಹಬ್ಬ ಕೋಳಿ ಹಿಡಿದಿರುವ ಸ್ಪ್ಯಾನರ್ನ ಕೇಳ್ತಾವ್ನಿ.
ಲೇ ಮಾವ, ಮರ್ಯಾದೆ ಕೊಟ್ಟು ಮಾತಾಡು. ಇದು ನನ್ನ ಸ್ಪ್ಯಾನರು, ನನ್ನಿಷ್ಟ. ಎಲ್ಲಿ ಬೇಕಾದ್ರೂ ಹಾಕ್ತೀನಿ, ಎಲ್ಲಿ ಬೇಕಾದ್ರೂ ಹಿಡ್ಕೊಂಡು ಹೋಗ್ತೀನಿ.
ಏ ನಮ್ಮ ಅಪ್ಪಂಗ್ ಬೇಕಾಗಿರೋ ಮುಖ್ಯವಾದ ವಸ್ತು ಎಲ್ಲೆಲ್ಲ ಹಾಕ್ಬಿಟ್ಟಿ ಆಮೇಲೆ. ಹ್ಞೂ
ನಿಮ್ಮ ಅಪ್ಪನಿಗೆ ಹೇಳು ಕಾಮು, ಸ್ವಲ್ಪ ಮುಚ್ಕೊಂಡಿರಾಕೆ.
ಹ್ಞೂ ಅಲ್ಲ ಕಲ, ಪದೇ ಪದೇ ನಮ್ಮ ಅಪ್ಪಯ್ಯನ ಮಾವ ಮಾವ ಅಂದು ಅಂದು ನನಗೆ ಕೋಪ ಬರ್ತೈತೆ. ನಿನ್ಗೀಗ್ಲೇ ಇಲ್ಲೇ ಇಳಿಸ್ಬಿಡ್ತೀನಿ ಅಷ್ಟೇ ಬೆವ್ರ.
ನೀ ಕಾಮು, ನೀನೇನ್ ಇಳಿಸ್ಬೇಡ, ಬರ್ತೀಯ ಕೂಡ್ಲೆ ಹೇಳು, ನಾನೇ ಇಳಿಸ್ತೀನಿ
ಆ ಏನ್ ಏನ ನೀನ್ ಇಳ್ಸೋದು?
ನೀರ್ನ.
ಆ ಅಲ್ಲ ತಗಡು ನನ್ನ ಮಗನೇ ಅಂದಳಿ ತಂದು ಯಾರ್ಗ್ಲ ಹೇಳ್ತಾರ ನೀನ್ ಇಳ್ಸೋದು ಬೆವ್ರ?
ಹುಡುಗನ್ ಮೈ ಬೆವರ್ತಾ ಇದೆ, ಅದಕ್ಕೆ
ಹಾ
ಮಾವ, ನನ್ನ ಮೈ ಬೆರ್ತಿದ್ರು ಕೈಯಲ್ಲೇ ರೆಡಿಯಾಗಿರುತ್ತೆ ಮಾವ.
ಏನ
ಎಲ್ಲ ರೆಡಿಯಾಗಿರೋದು ನಿನ್ ಕೈನಲ್ಲಿ.
ಸ್ಪ್ಯಾನರ್ ಸ್ಪ್ಯಾನರ್ ಮಾವ, ಸ್ಪ್ಯಾನರ್.
ಆದ್ರೂ ಸರಿಯಾಗಿ ಹಿಡ್ದಿದ್ಯಾ ಕಣ ಬಿಡು ಸ್ಪ್ಯಾನರು.
ಅದಕ್ಕೆ ತಗೊಂಬಂದೆ ಮೈಸೂರು.
ಎಲ್ಲಿಟ್ಕೊ ಬಂದೆ? ಹೌದಾ, ಸರಿಯಾಗಿ ಇಟ್ಕೊ ಬಂದಿದ್ಯಾ ನೋಡೋ. ನೀನ್ ಯಾವ ಊರಿಂದ ಆದ್ರೂ ಬಾ, ಇಲ್ಲ ಎಲ್ಲಿಂದ ಆದ್ರೂ ಬಾ, ಫಸ್ಟ್ ನಮ್ಮ ಅಪ್ಪಯ್ಯನ ಯಾಕೆ ಮಾವ ಅಂತ ಕರ್ದ್ಬಿಟ್ಟು ಇಲ್ಲಿಂದ ರೈಟ್ ಹೇಳ್ತಾರೆ.
ಇರು ಕಾಮು ಇರು, ಅಷ್ಟ್ಯಾಕೆ ತಲೆ ಕೆಡ್ಸ್ಕತೀಯ?
ಹಾ
ಈ ಅಂದಾನಿ ಅಂದ್ರೆ ಅಷ್ಟು ಸುಲಭ ಅಲ್ಲ.
ಹಾ
ನಾನು ಒಂದು ಊರಿಗೆ ಬರ್ಬೇಕಾದ್ರೆ ಆ ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದು ನಿನ್ನಂತ ಬ್ಯೂಟಿಫುಲ್ ಹುಡುಗಿ ನಿಂತಿದ್ರೆ, ಅದ್ರ ಜೊತೆಲಿ ಇಂಥ ಮುದುಗಿ ಹೂವೆ ನಿಂತಿದ್ರೆ ಅವನ್ನ ಮಾವ ಅಂತ ಕರೆಯೋದೇ ನನ್ನ ಸ್ಟೈಲು.
ಹಾ ನಾನ್ ಯಾರು ಗೊತ್ತೇನಲೇ? ಈ ಊರಿನ ದನಗಳ ದಳ್ಳಾಳಿ, ಕಾಗೆ ಕಣ್ಣಿನ ಕಾಕೈ ಕಾಕೈ. ಅಪ್ಪಯ್ಯ, ಏಟಾಯ್ತಾ? ಎದೆಗಿದೆ ಹೊಡ್ಕೊಂಡು ಸತ್ತೋಗ್ಬಿಟ್ಟಿಯ ಬೈಕ್ ಕಡೆ. ಆಮೇಲೆ ಕಾಕೈನ್ ಮಗಳು. ನಾನು ಏನ್ ಓದ್ತಾ ಇದ್ದೀನಿ ಗೊತ್ತಿಲ್ಲ?
ಏನು?
ಕಾಮರ್ಸ್ ಓದ್ತಾ ಇದ್ದೀನಿ.
ಓದು ಬೇಡ ಅಂದವ್ರು ಯಾರು?
ಆ?
ಲೇ ಕಾಮಿ, ನಿಮ್ಮಪ್ಪ ಮಾವ ಅಂದ್ ಕೂಡ್ಲೆ ಮಗಳ ಗಂಡ ಅಂದ್ಬಿಟ್ನಲ್ಲೇ.
ಆ. ಹೌದು ಕಣಪ್ಪ, ಹೌದು. ಅದೇನೋ ಹೇಳ್ತಾರಲ್ಲ, ಮದ್ವೆ ಗಂಡನ್ನ ಗಂಡ ಅಂತಾನೂ ಕರೀತಾರೆ. ಅದು ಅಲ್ದೆ ಆ ಹುಡ್ಗಿ ಪಕ್ಕ ಏನಾದ್ರು ಅಜ್ಜಿ ನಿಂತ್ಕೊಂಡಿದ್ರೆ ಅವಳು ಅಜ್ಜಿ ಅಂತ ಅಂದ್ಬಿಡ್ತಾರೆ.
ಏನ್ ತಪ್ಪು ಕರೆದ್ರೆ ಏನ್ ತಪ್ಪು ಅಂತ? ಲೇ ಕಾಮಿ, ಇವತ್ತಾನೇನ ಡ್ಯೂಟಿ ರಿಪೋರ್ಟ್ ಮಾಡ್ಕೊಳಕ್ ಬರ್ತಾ ಇದ್ದೇನೆ, ಆಮೇಲೆ ಬಂದು ವಿಚಾರಿಸ್ಕೋತೀನಿ.
ಆ.
ಹೇ ಹಪ ಪೋಲಿ ನೀರ್ಗಂಟಿ, ಅವರಪ್ಪ ಅನಿಸ್ಕೊಂಡಿರುವ ಬೆಪ್ಪ ಇಲ್ಲೇ ಗಟ್ಟಿಯಾಗಿ ನಿಂತವನೆ. ನಂತರ ಬಂದು ಎಲ್ಲ ವಿಚಾರಿಸ್ಕೊಳ್ಳೋದು ನಿನ್ನ ನಿನ್ ಚರ್ಮ ಸುಲಿದು ದನಕ್ಕೆ ಕೊಟ್ಟಕ್ಕೆ ಹಾಕ್ಬಿಡ್ತೀನಿ. ನಿನ್ನ ಕೊಬ್ಬ ಕರಗಿಸಿ ತೆನೆಯನ್ನು ಕೆತ್ತಲ್ ಸಾರ್ಬಿಡ್ತೀನಿ, ಹುಷಾರ್.
ಓ ಮಾವ, ನಿನ್ನ ಮಾವ ಅಂತ ಕರೆದ ಮೇಲೆ ನಿನ್ನ ಮಗಳನ್ನ ವಿಚಾರಿಸ್ಕೊತೀನಿ, ಏನ್ ತಪ್ಪು ಮಾವ? ನಾನು ನಿನ್ನೆ ಮೊನ್ನೆ ಊರಲ್ಲಿ ಹಬ್ಬ ನಡೆದಿದೆ, ಪೈಪ್ ಎಲ್ಲ ಲೀಕ್ ಆಗಿದೆ ಅಂತ ಕಂಪ್ಲೀಟ್ ಆಗಿದೆ. ಆ ಪೈಪ್ ರೆಡಿ ಮಾಡಕ್ ಹೋಗ್ಬೇಕು, ಬಂದು ವಿಚಾರಿಸ್ಕೊತೀನಿ ಮಗಳನ್ನ ನಿನ್ನ ಇಬ್ಬರು. ಬರ್ಲಾ ಕಾಮು? ಬರ್ಲಾ? ಬಾಯ್ ಕಾಮಿ, ಬಾಯ್.
ಏ ಹೋಗ್ಲಾ ಹೋಗ್ಲಾ, ನಿನ್ ಕೋಣಿನ ಬಾಯಿಗೆ ಕೋಣಿನ ಸಗಣಿ ಹಾಕ. ಏ ಖಾಮಿ, ಈ ಲೆಟರ್ ಮೊದಲು ನೀನು ಮನೆ ನಡೆಯವ್ವ.
ಆ. ಆ.
ಈ ಲೆಟರ್ ಕೊಟ್ಟವನು ಯಾರು ಅಂತ ಹನುಮಂತನ ಕೇಳಬೇಕಾಗಿದೆ.
ಆ ನನ್ ಮಗಂಗ್ ಇಡೀ ಸರಿಯಾಗಿ ಹೇಳ್ತಾನೆ ಎಲ್ಲಾನುವೆ.
ನೀನು ತಲಾ ಬಗ್ಗಿಸ್ಕೊಂಡು ನಡಿ ಮಗಳೇ, ಮನೆಗೆ ಹೋಗము.
ಅಪ್ಪಯ್ಯ, ತಲೆ ಬಗ್ಗಿಸ್ಕೊಂಡು ಹೆಂಗ್ ಹೋಗೋದು ಅಂತ ನಂಗೆ ಗೊತ್ತೇ ಇಲ್ಲ. ಹೊಸಿ ಹೇಳ್ಕೊಟ್ಬಿಡು, ನಾನು ಹಂಗೆ ಬಗ್ಗಿಸ್.
ಹಿಂಗ್ ಬಗ್ಗಿಸ್ಕೊಂಡು ಹೋಗ್ಬೇಕು ಕಣ ಭಗವ.
ಹಿಂಗ?
ಹಾ.
ಹಿಂಗೆ ಬಗ್ಬೇಕಾ?
ಹಾ.
ನಡಿ.